ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಿಜೆಪಿ ಟಿಕೆಟ್ಗಳೆಲ್ಲ ಹಂಚಿಕೆ ಆಗ್ತಾ ಇದೆ. ಬಿಜೆಪಿ ಟಿಕೆಟ್ ಹಂಚಿಕೆಯಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಪದಚ್ಯುತಿಗೂ ಕೂಡ ವೇದಿಕೆ ರೆಡಿ ಆಗಿದೆ. ನಾ ಸುಮ್ಮನೆ ಹೇಳೋದಿಲ್ಲ, ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಲಿಕ್ಕೆ ಯಾವ ರೀತಿಯ ಸ್ಟ್ರಾಟಜಿ ನಡೆದಿದೆ, ತೆರೆ ಹಿಂದೆ ಏನು ನಡೀತಾ ಇದೆ, ಯಾರ್ಯಾರನ್ನ ಎತ್ತು ಕಟ್ಟಿದ್ದಾರೆ, ಯಾರ್ಯಾರಿಗೆ ಟಿಕೆಟ್ ಮಿಸ್ ಮಾಡಿಸಿರೋದೇನಕ್ಕೆ, ಚುನಾವಣೆ ಆದ್ಮೇಲೆ ಏನಾಗುತ್ತೆ, ಎಷ್ಟು ಸೀಟ್ ಬಂದರೆ ಯಾವ ರೀತಿ ಪರಿಣಾಮ ಬೀರುತ್ತೆ. ಭಾಳ ಜನ ಚರ್ಚೆ ಮಾಡ್ತಾ ಇದ್ದಾರೆ ಈ ಚುನಾವಣೆ ಆದಮೇಲೆ ರಾಜಕೀಯವಾಗಿ ಏನೇನಾಗುತ್ತೆ ಅಂತೇಳಿ. ಆದರೆ ಖಂಡಿತವಾಗಿಯೂ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಪಟ್ಟದ ಬಗ್ಗೆ ಪ್ರಶ್ನೆ ಬಂದೇ ಬರುತ್ತೆ. ಈಗಾಗಲೇ ನೀವು ಗಮನಿಸಿದ್ದೀರಿ, ಈಶ್ವರಪ್ಪನವ್ರ ಹೇಳಿಕೆ ಗಮನಿಸಿದ್ದೀರಿ, ಡಿ.ವಿ. ಸದಾನಂದ ಗೌಡರ ಹೇಳಿಕೆ ಗಮನಿಸಿದ್ದೀರಿ. ಬಹಳಷ್ಟು ಜನ ಅಸಮಾಧಾನಿತರ ಹೇಳಿಕೆಗಳೆಲ್ಲವೂ ಕೂಡ ಯಡಿಯೂರಪ್ಪನವರ ವಿರುದ್ಧ, ಅವರ ಕುಟುಂಬ ರಾಜಕಾರಣದ ವಿರುದ್ಧ ನೇರವಾಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ನೋಡಿ, ಇದರಲ್ಲಿ ಹೈಕಮಾಂಡ್ನ ರೋಲ್ ಕೂಡ ಇದೆ, ಡೆಫಿನೆಟ್ಲಿ ಇದೆ. ಯಾವಾಗ ಕೆಲವರಿಗೆ ಟಿಕೆಟನ್ನು ತಪ್ಪಿಸಿದ್ರು ಅಲ್ಲೇ ಸ್ಪಷ್ಟ ಆಯಿತು ವಿಜಯೇಂದ್ರ ಅವರಿಗೆ ಮುಹೂರ್ತ ಫಿಕ್ಸ್ ಆಗ್ತಾ ಇದೆ ಅಂತೇಳಿ. ಹೇಗೆ, ಏನಾಗುತ್ತೆ ಎಲೆಕ್ಷನ್ ಆದಮೇಲೆ, ಎಷ್ಟು ಸೀಟ್ ಬಂದರೆ ಏನಾಗುತ್ತೆ? ನೋಡಿ, ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಹುದ್ದೆಗೂ ಬಿಜೆಪಿ ಗೆಲ್ಲುವ ಸ್ಥಾನಗಳಿಗೂ ನೇರವಾಗಿ ಸಂಬಂಧ ಇದೆ. ಆಮೇಲೆ ಕೆಲವರೆಲ್ಲ ಈಗ ಈಶ್ವರಪ್ಪ, ಸದಾನಂದಗೌಡರ ಇವರೆಲ್ಲ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಈವನ್ CT Ravi, Yatnal, Ramesh Jarkiholi ಇವರೆಲ್ಲ ಓಪನ್ ವಾರಿಗೆ ಗ್ಯಾರಂಟಿ ಇಳಿತಾರೆ. ಅದೆಷ್ಟೇ ಸೀಟ್ ಬರಲಿ ಅವರು ಓಪನ್ ಆಗಿ ವಾರಿಗೆ ಇಳಿತಾರೆ. ಯಾಕೆ, ಏನ್ ನಡೀತಾ ಇದೆ, ಹೈಕಮಾಂಡ್ನ ರೋಲ್ ಏನು, ಹಿಂದೆ ಏನಾಗಿತ್ತು, ಅವ್ರು ರಾಜ್ಯಾಧ್ಯಕ್ಷರಾಗಬೇಕಿದ್ರೆ BY Vijayendra ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತರಬೇಕಿದ್ರೆ ಹೈಕಮಾಂಡ್ ಹಾಕಿದ ಕಂಡೀಷನ್ಗಳೇನೇನು, ಯಡಿಯೂರಪ್ಪನವ್ರಿಗೆ ಹೇಳಿದ್ದೇನು, ಸೊ ಅವೆಲ್ಲವನ್ನು ಕೂಡ ಹೇಳ್ತೀನಿ. ಹಾಗೂ ಅಂತಿಮವಾಗಿ ಏನಾಗುತ್ತೆ ಆ ಚಿತ್ರಣವನ್ನು ಕೂಡ ಕೊಡ್ತೀನಿ. ನೋಡಿ, ಬಹಳ ಮುಖ್ಯವಾಗಿ ಯಾವಾಗ ವಿಧಾನಸಭಾ ಚುನಾವಣೆ ಮುಗೀತು, ಬಿಜೆಪಿಗೆ ಸೋಲಾಯಿತು, ಆಗ ಬಿಜೆಪಿ ಹೈಕಮಾಂಡ್ ಕರ್ನಾಟಕ ರಾಜ್ಯ ಬಿಜೆಪಿಯ ಸಂಘಟನೆಗೆ ಸಂಬಂಧಪಟ್ಟ ಹಾಗೆ, ಕೆಲವು ಸ್ಥಾನಮಾನಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವು ತೀರ್ಮಾನ ಮಾಡಲೇಬೇಕಿತ್ತು. ಆಗ ಯಡಿಯೂರಪ್ಪನವ್ರು ಕರ್ಸ್ಕೊಂಡು ಮಾತಾಡಿದ್ರು, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕಾಗಿದೆ, ಅವರ ಅವಧಿ ಮುಗ್ದಿದೆ, ಹಾಗೆ ವಿರೋಧ ಪಕ್ಷದ ನಾಯಕರ ಆಯ್ಕೆ ಆಗಬೇಕು, ಏನು ಮಾಡ್ಬೋದು ಅಂತ ಕೇಳಿದಾಗ ಯಡಿಯೂರಪ್ಪನವರು ಮೊದಲು ಹೇಳಿದ್ದೆ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಅವ್ರನ್ನ ತನ್ನಿ, ತನ್ನ ಪುತ್ರನಿಗೆ ಸ್ಥಾನವನ್ನು ಕೊಟ್ಟರೆ ನಾನು ಲೋಕಸಭಾ ಚುನಾವಣೆಯನ್ನು ಗೆಲ್ಲಿಸ್ಕೊಡ್ತೇನೆ ಅನ್ನೋ ಮಾತನ್ನು ನೇರವಾಗಿ ಹೇಳಿದ್ರು. ಇದರಲ್ಲಿ ಯಾವುದೇ ಡೌಟ್ ಬೇಡ. ಆಗ ಹೈಕಮಾಂಡ್ ಕೂಡ ತುಂಬ ಸ್ಟ್ರಾಟಜಿಕ್ ಆಗಿ ಮೂವ್ ಮಾಡಿದ್ರು. ಯಾಕಂದರೆ ಯಡಿಯೂರಪ್ಪನವ್ರನ್ನ ಕೈ ಬಿಟ್ಟರೆ ಅವರು ಡೆಫಿನೆಟ್ಲಿ ಲೋಕಸಭಾ ಚುನಾವಣೆಯಲ್ಲೂ ಡ್ಯಾಮೇಜ್ ಮಾಡ್ತಾರೆ ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರಿಂದಲೇ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹೊಡೆತ ಆಯಿತು ಅನ್ನೋದು ಕೂಡ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಹೀಗಾಗಿ ಆಯಿತು, ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತೀವಿ, ಸೂಕ್ತ ಸಂದರ್ಭದಲ್ಲಿ ಮಾಡ್ತೀವಿ. ಆದರೆ ಅಲ್ಲಿ ಬಂತು ಕಂಡೀಷನ್. ಏನು ಕಂಡೀಷನ್? ಕಂಡೀಷನ್ ನಂಬರ್ 1, ಲೋಕಸಭಾ ಚುನಾವಣೆಯಲ್ಲಿ 28ಕ್ಕೆ 28 ಸ್ಥಾನವನ್ನು ಗೆಲ್ಲಿಸ್ಕೊಡ್ಲಿಕ್ಕೆ ನೀವು ಮುಂದೆ ನಿಂತು ಹೋರಾಡಬೇಕು, ನಂಬರ್ 1. ನಂಬರ್ 2, ಲೋಕಸಭಾ ಚುನಾವಣೆಯ ಟಿಕೆಟ್ ವಿಷಯದಲ್ಲಿ ನೀವಾಗಲಿ ನಿಮ್ಮ ಪುತ್ರರಾಗಲಿ ಯಾರೂ ಕೂಡ ಮೂಗು ತೂರಿಸಕೂಡ್ದು. ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡುತ್ತೋ ಅವ್ರನ್ನ ಗೆಲ್ಲಿಸ್ಕೊಂಡು ಬರಬೇಕು. ಹಂಗಿದ್ರೆ ಮಾತ್ರ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತೀವಿ ಅನ್ನೋದನ್ನು ಹೇಳಿದ್ರು. ಯಡಿಯೂರಪ್ಪನವ್ರು ಒಪ್ಕೊಂಡ್ರೆ ಅದಕ್ಕೆ, ಆಗಲಿ ನೀವು ವಿಜಯೇಂದ್ರನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ, ನೀವು ಯಾರಿಗೇ ಟಿಕೆಟ್ ಕೊಡಿ ಗೆಲ್ಸ್ಕೊಂಡು ಬರುವಂಥ ಹೊಣೆಗಾರಿಕೆ ನಂದು ಅನ್ನುವಂಥ ಮಾತನ್ನ ಯಡಿಯೂರಪ್ಪನವ್ರು ಹೇಳಿದ್ರು. ಇಷ್ಟಾಯ್ತು, ಕಾದ್ರು ಕಾದ್ರು ಕಾದ್ರು, ಆದರೆ ರಾಜ್ಯಾಧ್ಯಕ್ಷರನ್ನಾಗಿ ಯಾರನ್ನೂ ಮಾಡಲಿಲ್ಲ. ಬಿಜೆಪಿ ಹೈಕಮಾಂಡ್ ಡಿಲೇ ಟ್ಯಾಕ್ಟಿಕ್ ಮಾಡ್ತಾ ಹೋಯ್ತು. ಈ ಹೈಕಮಾಂಡ್ನ ಡಿಲೇ ಟ್ಯಾಕ್ಟಿಕ್ನಿಂದ ಸಹಜವಾಗಿ ಯಡಿಯೂರಪ್ಪನವರಿಗೆ ವಿಜಯೇಂದ್ರ ಅವರಿಗೆ ಆತಂಕ ಶುರುವಾಯಿತು. ಕೊನೆ ಕ್ಷಣದಲ್ಲಿ ಚುನಾವಣೆ ಹತ್ರ ಬಂದಾಗ ಏನಾದರೂ ರಾಜ್ಯಾಧ್ಯಕ್ಷರನ್ನಾಗಿ ಮಾಡದೇ ಇದ್ರೆ ಏನು ಮಾಡ್ಬೋದು, ಆಗೇನಾದರೂ ಬೇರೆಯವ್ರನ್ನ ಅನೌನ್ಸ್ ಮಾಡಿಬಿಟ್ರೆ ನಮಗೆ ಬೇರೆ ಯಾವ ದಾರಿನೂ ಇರೋದಿಲ್ಲ. ಇದನ್ನ ಆಲೋಚನೆ ಮಾಡಿ ಅವ್ರು ಏನು ಮಾಡಿದ್ರು, ಒಬ್ಬೊಬ್ಬರನ್ನೇ ಎತ್ಕಟ್ಟಿದ್ರು. ಆ ಕಡೆ ಸದಾನಂದ ಗೌಡ್ರನ್ನ, ಈ ಕಡೆ ಕರಡಿ ಸಂಗಣ್ಣ, ಆ ಕಡೆ ರೇಣುಕಾಚಾರ್ಯ, ಹಿಂಗೆ ಒಬ್ಬೊಬ್ಬರನ್ನೇ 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 ಎತ್ಕಟ್ಬಿಟ್ಟು ಅವ್ರ ಹತ್ರ ಹೋಗಿ, ರೇಣುಕಾಚಾರ್ಯ ನೀನೇ ನೆಕ್ಸ್ಟ್ MP ಆಗಪ್ಪ, ವಿಜಯೇಂದ್ರ ಅವ್ರು ರಾಜ್ಯಾಧ್ಯಕ್ಷ ಆಗಬೇಕು, ಅವ್ರು ರಾಜ್ಯಾಧ್ಯಕ್ಷ ಆದರೆ ನಿಂಗೆ MP ticket ಕೊಡಿಸ್ತೀನಿ ಅನ್ನುವಂಥ ಒಂದು ಭರವಸೆಯ ಮಾತುಗಳನ್ನ ಹೇಳಿದ್ರು. ಹಾಗೆ ಹೇಳಿದ ಕೂಡಲೇ ಸಹಜವಾಗಿ ರೇಣುಕಾಚಾರ್ಯ ಎದ್ದು ನಿಂತು ಹೈಕಮಾಂಡ್ ವಿರುದ್ಧನೇ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಯಡಿಯೂರಪ್ಪನವ್ರನ್ನ CM ಸ್ಥಾನದಿಂದ ಕೆಳಗಿಳಿಸಿದ್ದೇ ಬಿಜೆಪಿ ಸೋಲಕ್ಕೆ ಕಾರಣ, ನಮ್ಮವರೇ ನಮ್ಮವ್ರನ್ನ ಸೋಲ್ಸಿದ್ರು ಅಂತೇಳಿ ಹಾಗೆ ಹೀಗೆ BL Santosh ಅವ್ರ ವಿರುದ್ಧ ಎಲ್ಲ ಮಾತನಾಡಿದ್ರು. ಆ ಕಡೆ ಸದಾನಂದ ಗೌಡರು ಎದ್ದು ನಿಂತ್ಬಿಟ್ಟು ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗ್ಲಿಕ್ಕೆ ಏನೇನು ಬೇಕೋ ಆ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಹೋದ್ರು. ಶೋಭಾ ಕರಂದ್ಲಾಜೆ ಯಾಕೆ ಬರಬೇಕು ರಾಜ್ಯಾಧ್ಯಕ್ಷರಾಗಿ, ಆಗ್ಲಿ ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರ ಆಗ್ಲಿ ಅಂತಲೇ ಓಪನ್ ಸ್ಟೇಟ್ಮೆಂಟ್ ಕೊಟ್ಟರು. ಇವತ್ತು ಅದೇ ಶೋಭಾ ಕರಂದ್ಲಾಜೆ ಅವ್ರದೇ ಸ್ಥಾನಕ್ಕೆ ಕುತ್ತು ತಂದಿದ್ದಾರೆ. ಈಗ ಅರಿವಾಗಿದೆ ಸದಾನಂದ ಗೌಡರಿಗೆ. ಅದೇ ಕಾರಣಕ್ಕಾಗಿ ಸದಾನಂದ ಗೌಡರಿಗೆ ಎದ್ದು ನಿಂತು ಕುಟುಂಬ ರಾಜಕಾರಣದ ವಿರುದ್ಧ ರಾಜಕೀಯವನ್ನು ಶುದ್ಧೀಕರಿಸಲಿಕ್ಕೆ ನಾನು ಹೋರಾಟ ಮಾಡ್ತೀನಿ ಅಂತೇಳಿ ನಿಂತಿದ್ದಾರೆ ಈಗ ಅವರು. ಇನ್ಫ್ಯಾಕ್ಟ್ ಸದಾನಂದ ಗೌಡರು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ತಗೊಳ್ಳೋದು ಅಂತ ತೀರ್ಮಾನ ಮಾಡ್ಕೊಂಡು ಸುಮ್ಮನೆ ಕೂತಿದ್ರು. ಅವ್ರನ್ನ ಹೋಗಿ ಎಬ್ಸಿದ್ದೇ ಇವರು. ಆ ಕಡೆ ಮಾಧುಸ್ವಾಮಿ ಅವ್ರನ್ನ, ಅಲ್ಲಿ ಕರಡಿ ಸಂಗಣ್ಣ ಅವ್ರನ್ನ, ಎಲ್ಲರನ್ನು ಕೂಡ MP ಆಗಿ ಅಲ್ಲಿ ಎಬ್ಬಿಸಿ ನಿಲ್ಲಿಸ್ಬಿಟ್ಟು ಕೊನೆಗೆ ಟಿಕೆಟ್ ಕೊಡಿಸದೇ ಇದ್ದಾಗ ಅವರೆಲ್ಲರೂ ಕೂಡ ಸಿಡಿದೆದ್ರು. ಈಗ ಮಾಧುಸ್ವಾಮಿ ಅವ್ರನ್ನ ಹೇಗೋ ಕನ್ವಿನ್ಸ್ ಮಾಡ್ತಾರೆ, ಆದರೆ ಸದಾನಂದ ಗೌಡ್ರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಈಶ್ವರಪ್ಪನವ್ರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, CT Ravi convince ಆಗಲ್ಲ. ಹೀಗೆ ಯಾರ್ಯಾರೆಲ್ಲ ವಿಜೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸಬೇಕು ಅನ್ನುವಂಥ ಹೋರಾಟ ಕಿಳಿತಾರೆ ಅನ್ನುವಂಥ ಪಟ್ಟಿನ ನಾನು ಹೇಳ್ತಾ ಹೋಗ್ತೀನಿ ನೋಡಿ. Number 1 Eshwarappa, number 2 Yatnal, number 3 DV Sadananda Gowda, number 4 CT Ravi, number 5 Pratap Simha, number 6 Nalin Kumar Kateel, number 7 Limbavali, number 8 Somanna, number 9 Ramesh Jarkiholi, ಅದಾದ ನಂತರ ಕೊನೆಯದಾಗಿ ಡಾಕ್ಟರ್ ಕೆ ಸುಧಾಕರ್. ಇವರಿಷ್ಟೂ ಜನ ಕೂಡ ಸುಧಾಕರ್ ಅವರಿಗೆ ಚಿಕ್ಕಬಳ್ಳಾಪುರ ಟಿಕೆಟ್ ಕೈ ತಪ್ಪಿತು ಅಂದ್ರೆ ಅವರು ಬಂಡಾಯ ಹೇಳೋರೆ, ಜೊತೆಗೆ ವಿಶ್ವನಾಥ್ ಹೇಳ್ತಾರೆ ಅವರಿಗೂ ಸಿಗ್ಲಿಲ್ಲ ಅಂದ್ರೆ. ಹೀಗಿದೆ ಇಷ್ಟೂ ಜನ ಈಗಾಗಲೇ ಯಡಿಯೂರಪ್ಪನವ್ರ ಬಗ್ಗೆ, ವಿಜಯೇಂದ್ರ ಬಗ್ಗೆ ತೀವ್ರ ಅಸಮಾಧಾನಗೊಂಡು ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಮೋದಿಯವರು ಪ್ರಧಾನಿ ಆಗ್ಬಿಡ್ಲಿ, ಈ ಎಲೆಕ್ಷನ್ ಮುಗಿಲಿ, ಇಷ್ಟಕ್ಕೋಸ್ಕರ ವೇಟ್ ಮಾಡ್ತಿದ್ದಾರೆ. ಈ ಎಲೆಕ್ಷನ್ ಮುಗಿತಿದ್ದ ಹಾಗೆ ಒಂದು ದೊಡ್ಡ ಕಾಳಗಕ್ಕೆ, ದೊಡ್ಡ ಕದನಕ್ಕೆ, ದೊಡ್ಡ ಸಮರಕ್ಕೆ ವೇದಿಕೆ ಸಜ್ಜಾಗ್ತಾ ಇದೆ. ಒಂದು ವೇಳೆ ವಿಜಯೇಂದ್ರ ಅವರೇನಾದರೂ 28ಕ್ಕೆ 28 ಗೆಲ್ಸಿಬಿಟ್ರೆ ಅವ್ರನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ. 27 ಗೆಲ್ಸಿದ್ರು ಏನೂ ಮಾಡೋಕ್ಕಾಗಲ್ಲ. 26 ಗೆಲ್ಸಿದ್ರು ನೋ, ಅವ್ರನ್ನ ಪಟ್ಟದಿಂದ ಕೆಳಗಿಳಿಸೋಕ್ಕಾಗಲ್ಲ. 25 ಗೆಲ್ಸಿದ್ರು ಕೂಡ ಅವ್ರ ಬಗ್ಗೆ ಯಾರೂ ಮಾತಾಡೋಕ್ಕಾಗಲ್ಲ. ಆದರೆ 25ಕ್ಕಿಂತ ಕೆಳಗೆ ಬಂತು ಅಂದರೆ 24, 23, 22, 21, 19, 18 ಹೀಗೆ ಬರ್ತಾ ಹೋಯ್ತು ಅಂದರೆ ಆಗ ಬಹಳ ದೊಡ್ಡ ಯುದ್ಧ ನಡೆಯುತ್ತೆ. ಕೆಲವರೆಲ್ಲ ಎಷ್ಟು ಸೀಟ್ ಬಂದರೂ ಯುದ್ಧಕ್ಕೆ ಇಳಿತಾರೆ. ಈಗ ಈಶ್ವರಪ್ಪ, ಸದಾನಂದಗೌಡ ಇವರೆಲ್ಲ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. CT Ravi ಇವರೆಲ್ಲ ಎಷ್ಟೇ ಸೀಟ್ ಬರಲಿ ವಿಜಯೇಂದ್ರನ್ ಕೆಳಗಿಳಿಸಬೇಕು, ಪರಿವಾರವಾದ ಬೇಡ, ಕುಟುಂಬ ರಾಜಕಾರಣಕ್ಕೆ ಅವಕಾಶ ಕೊಡಬೇಡಿ ಅಂತಲೇ ಒಂದು ಹೋರಾಟಕ್ಕೆ ಇಳಿತಾರೆ, ತೆರೆಮರೆಯಲ್ಲಾದರೂ ನಡೆಸ್ತಾರೆ. ಆದರೆ ಸೀಟ್ ಏನಾದರೂ ಕಡಿಮೆ ಆಯಿತು ಅಂದರೆ ಆಗ ಯಾರೂ ಕೂಡ ವಿಜಯೇಂದ್ರ ಅವ್ರನ್ನ ಬಚಾವ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದೇ ಒಂದು ಕಾರಣಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅವರು, ಒಂದು ರೀಸನ್ ಬೇಕು ಅಷ್ಟೇ ಇವರಿಗೆಲ್ಲ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಬರುವಂತ ಸೀಟುಗಳು ವಿಜಯೇಂದ್ರ ಅವರ ಭವಿಷ್ಯವನ್ನ ತೀರ್ಮಾನ ಮಾಡುತ್ತೆ. ನಾ ಹೇಳದೆ 25 ಸೀಟ್ ಮೇಲೆ ಬಂದ್ರೆ ಬಚಾವ್, 25ರ ಒಳಗೆ ಬಂದ್ರೆ ಕಷ್ಟ ಅಂತ. ನಿಮ್ಮ ಪ್ರಕಾರ ಬಿಜೆಪಿಗೆ ಎಷ್ಟು ಸೀಟ್ ಬಂದ್ರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ, ಅಥವಾ ಎಷ್ಟಕ್ಕಿಂತ ಕಡಿಮೆ ಆದ್ರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಪಟ್ಟವನ್ನು ಕಳೆದುಕೊಳ್ತಾರೆ? ನಿಮ್ಮ ನಂಬರ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.